Hi friends, welcome to Bhavaloka. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಅದು ಬಂದುಬಿಟ್ಟು Oggarane unde. ಮಾಡಲಿಕ್ಕೆ ತುಂಬ ಸುಲಭ, ಹಾಗೆ ಟೇಸ್ಟ್ ಕೂಡ ಸೂಪರಾಗಿರ್ತದೆ. ಸಾಂಬಾರು ಹಾಕಿ, ಮೊಸರು ಹಾಕಿ, ಅದರೊಟ್ಟಿಗೆ ಒಂದು ಉಪ್ಪಿನಕಾಯಿ ಹಾಕಿ ತಿನ್ನೋಕ್ಕೆ ಸೂಪರಾಗಿರ್ತದೆ. ನಮ್ಮ ಮಂಗಳೂರಲ್ಲಿ ಇದು ಸ್ಪೆಷಲ್ Oggarane unde. ತುಂಬ ಈಸಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ನಾನು 3 ಜನಕ್ಕೆ ಒಂದು 3.5 ಗ್ಲಾಸ್ ಆಗುವಷ್ಟು ದೋಸೆ ಅಕ್ಕಿಯನ್ನು ಪ್ರೀವಿಯಸ್ ಡೇ ನೆನೆ ಹಾಕಿದ್ದೆ. ಅದನ್ನು ಚೆಂದ ತೊಳೆದಿಟ್ಟು ಅದನ್ನು ನೀರಿನಲ್ಲಿ ನೆನೆ ಹಾಕಿದ್ದೆ. ಇವತ್ತು ಈಗ ಅದು ಚೆಂದಕ್ಕೆ ನೆನೆದಿದೆ. ಬೆಳಗ್ಗೆ ನಾನು ಫ್ರೆಶ್ ಆಗಿ ಮಾಡ್ತಾ ಇದ್ದೇನೆ. ಸೊ ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನು ಗ್ರೈಂಡರ್ ಅಥವಾ ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು. ನಾನಿಲ್ಲಿ ಮಿಕ್ಸಿಯಲ್ಲಿ ಮಾಡ್ಕೊಳ್ತಿದ್ದೇನೆ. ಯಾವುದೇ ಕಾರಣಕ್ಕೂ ನಾವು ಯಾವಾಗಲೂ ಉಂಡೆ ಮಾಡಬೇಕಾದ್ರೆ ದೊಡ್ಡ ಜಾರನ್ನು ಯೂಸ್ ಮಾಡಬೇಕು. ಯಾಕಂದರೆ ತುಂಬ ನುಣ್ಣಗೆ ಆಗಬಾರ್ದು. ಸ್ವಲ್ಪ ತರಿ ತರಿ ಅರ್ದ್ರಾಯಿತು, ನೀರು ಸ್ವಲ್ಪ ಹಾಕ್ಕೊಂಡು ಒಂದು 4 ಸತಿ ಸ್ವಲ್ಪ ತಿರುಗಿಸಿದ್ರೆ ಸಾಕು, ಉಂಡೆಗೆ ನಮಗೆ ಕಡ್ದಾಗ್ತದೆ. ತುಂಬ ಕಡಿಬಾರ್ದು, ತುಂಬ ಅದನ್ನು ರುಬ್ಬಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಮಾಡಿದರೆ ಸಾಕು. ಸ್ಪೂನಲ್ಲಿ ನಾನು ತೋರಿಸ್ತೇನೆ. ಈಗ ತರಿ ತರಿಯಾಗಿಯೇ ಇದೆ. ಇನ್ನು ಇದನ್ನು ಕಾಯಿಸಬೇಕು. ನೀವೆಲ್ಲಾದರೂ ಸ್ಮೂತಾಗಿ ಅದನ್ನು ಮಾಡಿದರೆ ಅದು ತಿನ್ನಬೇಕಾದ್ರೆ ರುಚಿಯಾಗೋದಿಲ್ಲ, ಹಿಟ್ಟು ಹಿಟ್ಟಾಗ್ತದೆ. ಸೊ ಇಷ್ಟು ಅರ್ದ್ರೆ ಸಾಕು. ಇದನ್ನು ಒಂದು ಬಾಣಲಿಗೆ ಹಾಕಬೇಕು. ಅದರ ಮೊದಲು ಒಗ್ಗರಣೆ ಕೊಡಬೇಕು. ನಾವು ಇವತ್ತು ಸ್ಪೆಷಲಾಗಿ ಒಗ್ಗರಣೆ ಉಂಡೆ ಮಾಡ್ತಾ ಇದ್ದೇವೆ. ಒಗ್ಗರಣೆ ಮಾಡಲಿಕ್ಕೆ ತೆಂಗಿನ ಎಣ್ಣೆಯನ್ನು ಬಾಣಲಿಗೆ ಹಾಕ್ಕೊಂಡಿದ್ದೇನೆ. ಅದಾದಮೇಲೆ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಹಾಗೆ ಸಾಸಿವೆ ಹಾಕಿ, ಖಾರಕ್ಕೆ ಮತ್ತು ಪರಿಮಳಕ್ಕೆ 2 ತುಂಡು ಕೆಂಪು ಮೆಣಸು, ಅದು ಸಿಡಿದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಬೇಕು. ಚೆಂದ ಫ್ರೈ ಮಾಡಬೇಕು ಅದರ ಮೊದಲು. ಸೊ ಕರಿಬೇವಿನ ಸೊಪ್ಪು ಹಾಕಿ ಮತ್ತೆ ಫ್ರೈ ಮಾಡಿ, ಮತ್ತು ಈ ರುಬ್ಬಿಟ್ಟ ಅಕ್ಕಿಯನ್ನು ಹಾಕಿ. ನೋಡಿ, ತರಿ ತರಿಯಾಗಿದೆ. ಇನ್ನು ಇದಕ್ಕೆ ಒಂದು ನೀರು ದೋಸೆ ಹಿಟ್ಟಿನಷ್ಟು ಬೇಕಾದಷ್ಟು ನೀರು ಹಾಕ್ಕೊಳ್ಬೇಕು. ನಿಮ್ಗೆ ಅಂದಾಜು ಆಗ್ತಾ ಇಲ್ಲ ಅಂದರೆ ಒಂದು ಡಬ್ಬಲ್ ಹಾಕಿದರೂ ಏನಾಗೋದಿಲ್ಲ, ಅದು ಕಾಯಿಸ್ತಾ ಕಾಯಿಸ್ತಾ ಸರಿ ಆಗ್ತದೆ. ಹೀಗೆ ಸರಿ ಕೈ ಆಡಿಸ್ತಾ ಇರಬೇಕು ಸೌಟಲ್ಲಿ, ಇಲ್ಲಾಂದರೆ ಅದು ಅಡಿಯಲ್ಲಿ ಹಿಡ್ಕೊಳ್ತದೆ. ಅಡಿಯಲ್ಲಿ ಹಿಡ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ. ಸೊ ಈ ಥರ ಕಾಯಿಸಿ ಕಾಯಿಸಿ ನೋಡಿ, ಇವಾಗ ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ನೀವು ಅಡಿ ಸ್ವಲ್ಪ ಕಾಯಿಸಿಲ್ಲ ಅಂದರೆ ಅಥವಾ ಸೌಟು ಹಾಕಿಲ್ಲ ಅಂದರೆ ಈ ತರಿ ತರಿ ಇರುವುದೆಲ್ಲ ಅಡಿಯಲ್ಲಿ ಸ್ಟಿಕ್ ಆಗ್ತದೆ. ಸೊ ನೋಡಿ, ಗಟ್ಟಿ ಆಗ್ತಾ ಇದೆ. ಒಂದು ಹೀಗೆ ಒಂದು 15 ಮಿನಿಟ್ಸ್ ಬೇಕು. 15 ಮಿನಿಟ್ಸಲ್ಲಿ ಇದು ಗಟ್ಟಿ ಆಗ್ತದೆ, ನೀರೆಲ್ಲ ಆರ್ತದೆ, ಸರಿಯಾಗಿ ಬೇಯ್ತದೆ. ಅದಾದಮೇಲೆ ಅದನ್ನು ಒಂದು ಬಾಳೆ ಎಲೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಇಷ್ಟಾದರೆ ಸಾಕಾಗೋದಿಲ್ಲ, ಇನ್ನೂ ಕೂಡ ನೀರು ಆರಬೇಕು, ಸ್ವಲ್ಪ ಕಾಯಿಸಬೇಕು. ನೋಡಿ, ಗಟ್ಟಿ ಆಗ್ತಾ ಇದೆ. ಸ್ಟಾರ್ಟಿಂಗ್ ಕೈ ಇನ್ನೂ ನೋವಾಗೋದಿಲ್ಲ. ಲಾಸ್ಟ್ ಒಂದು 3 ಮಿನಿಟ್ಸ್ ಅದು ಗಟ್ಟಿ ಆದಮೇಲೆ ತುಂಬ ಕ್ವಾಂಟಿಟಿ ಇದ್ದರೆ ಸ್ವಲ್ಪ ಕೈ ಸುಸ್ತಾಗ್ತದೆ. ಸೊ ಆವಾಗ ನೀವು ಹೆಲ್ಪ್ ಮಾಡಿ ಕೇಳ್ಬೋದು ಬೇರೆಯವರಿಂದ. ಇಷ್ಟು ಗಟ್ಟಿ ಆದರೆ ಸಾಕು. ಇನ್ನು ಗ್ಯಾಸ್ ಆಫ್ ಮಾಡಿ ಈ ಬಾಳೆ ಎಲೆ ಹಾಕಿದ ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ಬಾಳೆ ಎಲೆ ಹಾಕೋದು ಯಾಕಂದರೆ ಅದು ಪ್ಲೇಟಿಗೆ ಅಂಟುವುದಿಲ್ಲ, ನಮಗೆ ಕ್ಲೀನಿಂಗ್ ಈಸಿ ಆಗ್ತದೆ. ಈವನ್ ಅದರಲ್ಲಿ ಉಂಡೆ ಮಾಡಲಿಕ್ಕೂ ಈಸಿ ಆಗ್ತದೆ. ನಾನು ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ತೋರಿಸಿದ್ದೇನೆ ಹೇಗೆ ಅಂತ.
ನೋಡಿ, ಒಳ್ಳೆ ಬಿಸಿ ಬಿಸಿ ಇದೆ. ಸೊ ಟಚ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ತದೆ ಕೈಯಲ್ಲಿ ಉಂಡೆ ಮಾಡಲಿಕ್ಕೆ. ನೀವು ಬೇಕಿದ್ರೆ ಸ್ವಲ್ಪ ಸ್ವಲ್ಪ ಕೈಗೆ ಎಣ್ಣೆಯನ್ನು ಸೇರಿಸ್ಬೋದು, ಹಾಗೇನೂ ನಡೀತದೆ, ಏನು ತೊಂದರೆ ಇಲ್ಲ. ಸೈಡಿಂದ ತೆಗೆದು ಹೀಗೆ ಉಂಡೆ ಮಾಡಿದರೆ ಆಯಿತು. ಬಾಳೆ ಎಲೆಯನ್ನು ಯೂಸ್ ಮಾಡ್ಬೋದು, ಇದೇನು ಅಷ್ಟು ಅಂಟುವುದಿಲ್ಲ ಈ ಅಕ್ಕಿ. ಸೊ ನಾನು ಕೈಯಲ್ಲೇ ಮಾಡ್ತಾಯಿದ್ದೇನೆ. ಪರ್ಫೆಕ್ಟ್ ಸ್ಪಿಯರ್ ಥರ ಮಾಡಬಾರ್ದಂತೆ, ಬಾಲ್ ಥರ ಮಾಡಬಾರ್ದಂತೆ. ಅದಕ್ಕೆ ನೀವು ಸ್ವಲ್ಪ ಶೇಪನ್ನು ಚೇಂಜ್ ಮಾಡ್ಕೊಳ್ಬೋದು. ಯಾಕಂದರೆ ಅದು ಅಪರ ಕ್ರಿಯೆಗೆ ನಾವು ಆ ಥರ ಮಾಡ್ತೇವೆ ಅನ್ನೋ ಒಂದು ಕಾನ್ಸೆಪ್ಟಿಂದ ಹಿರಿಯರು ಹೇಳ್ತಾರೆ. ಪರ್ಫೆಕ್ಟಾಗಿ ಒಂದು ಬಾಲ್ ಥರ ಮಾಡಬಾರ್ದು ನಾವು ತಿಂಡಿಯನ್ನು. ಸೊ ಒಂದು ನಾನಿಲ್ಲಿ ಸ್ವಲ್ಪ ತೂತು ಥರ ಮಾಡ್ಕೊಳ್ತಾ ಇದ್ದೇನೆ. ನೀವು ಅದನ್ನು ಫ್ಲ್ಯಾಟ್ ಆದರೂ ಮಾಡ್ಕೊಳ್ಬೋದು, ಸ್ವಲ್ಪ ಓವೆಲ್ ಥರನಾದರೂ ಮಾಡ್ಕೊಳ್ಬೋದು. ಹೀಗೆ ಮಾಡಿ ಆದಮೇಲೆ ಅದನ್ನು ಬೇಯಲಿಕ್ಕೆ ಒಂದು ಅಟ್ಟಿನಳಗೆಯಲ್ಲಿ ಇಡುವ. ನಾನು ಬಾಳೆ ಹಾಕಿದ್ದೇನೆ. ಈಗೇನು ಕ್ಲೀನಿಂಗ್ ಈಸಿ ಆಗಲಿಕ್ಕೆ ನಾನು ಬಾಳೆ ಎಲೆ ಹಾಕ್ತಾ ಇದ್ದೇನೆ. ಬಾಳೆ ಎಲೆ ಹಾಕಿದರೆ ನಡುವಲ್ಲಿ ಒಂದು ಸೆಂಟ್ರಲ್ಲಿ ಹೊಟ್ಟೆ ಮಾಡ್ಕೊಳ್ಬೇಕು. ಮತ್ತು ಇದನ್ನೆಲ್ಲ ಹಬೆಯಲ್ಲಿಟ್ಟು ಬೇಯಿಸಲಿಕ್ಕೆ ಇಟ್ಕೊಳ್ಳಿ. ಒಂದು ಇವಾಗ ಇಷ್ಟರಲ್ಲಿ ಒಂದು 15ರಿಂದ 20 ಉಂಡೆ ಆಗಿದೆ ನೋಡಿ, ಸಣ್ಣ ಸಣ್ಣದ್ದು. ಇನ್ನೊಂದು ಮುಕ್ಕಾಲು ಗಂಟೆಯಷ್ಟು ಇದು ಬೇಯಬೇಕು ಹಬೆಯಲ್ಲಿ. ಬಿಸಿ ನೀರು ಒಳಗಡೆ ನಾವು ಕುದಿಸಲಿಕ್ಕೆ ಇಡ್ತೇವೆ ಅದರ ಒಳಗಡೆ ಆಲ್ರೆಡಿ. ಇನ್ನೊಂದು 35 ನಿಮಿಷ 40 ನಿಮಿಷ ಅಥವಾ ಮುಕ್ಕಾಲು ಗಂಟೆ ಬೇಯಬೇಕು. ಸೆಕೆ ನೀರು ಬಂದಾಗ ನಮ್ಗೆ ಅಂದಾಜಾಗ್ತದೆ ನೋಡಿ. ಈಗ ಬೆಂದಾಗ ಈ ಥರ ಆಗಿದೆ ಉಂಡೆ. ಇನ್ನು ಇದನ್ನು ನಾವು ಟೇಸ್ಟ್ ಮಾಡುವ. ಉಂಡೆಗೆ ನಾವು ಸಾರು ಮಾಡ್ತೇವೆ, ಮತ್ತು ಸಾಂಬಾರು ಮಾಡ್ತೇವೆ, ಚಟ್ನಿ ಮಾಡ್ತೇವೆ. ನಾನಿವತ್ತು ಸಾಂಬಾರು ಮಾಡಿದ್ದೆ. ಸೊ ಸ್ವಲ್ಪ ಮೊಸರು ಅಥವಾ ಸಾರು ಹೀಗೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಹಾಕಿದರೆ ಸೂಪರಾಗಿರುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಮ್ಮ ಮಂಗಳೂರಿನ ಸೂಪರ್ ರೆಸಿಪಿ ನಿಮಗೂ ಕೂಡ ಈಸಿ ಆಗ್ತದೆ ಮಾಡಲಿಕ್ಕೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. Love you, bye bye, take care.